Hello friends, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರಂಗನಾಥ್ ರವಿನ ಹತ್ರ ಫೋನಲ್ಲಿ ಮಾತಾಡ್ಕೊಂಡು ಬಂದ ಕೂಡಲೇ ಶಾಂತಿ ಏನಾಯಿತು, ರವಿ ಏನಂದ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅವನು ಬರೋದಾದರೆ ಶ್ರುತಿ ಜೊತೆನೇ ಬರ್ತಾನಂತೆ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ದೇವ್ರೆ, ಅಂತೂ ನನ್ನ ಮಗನ್ನ ನಾನು ಕಳ್ಕೊಂಡ್ಬಿಟ್ಟೆ. ಈಗಾಗಲೇ ಒಂದು ಸಲ ನನ್ನ ಮಗನ್ನ ಕಳ್ಕೊಂಡು ಹೇಗೋ ಅವನ ಜೊ ನನ್ನ ಜೊತೆ ಪುನಃ ಬಂದಿದ್ದ, ಆದರೆ ಇನ್ನು ಮತ್ತೊಂದು ಸಲ ನಾನು ನನ್ನ ಮಗನ್ನ ಕಳ್ಕೊಂಡ್ಬಿಟ್ಟೆ. ಅವನು ಇನ್ಮೇಲೆ ಆ ಮನೆ ಅಳಿಯನಾಗೆ ಇದ್ಬಿಟ್ರೆ ನಾನು ಏನು ಮಾಡಲಿ ಅಂತ ಶಾಂತಿ ಟುಮ್ ತುಂಬಾ ಟೆನ್ಷನ್ ಮಾಡಿಕೊಂಡು ಆ ಸೂರ್ಯ ಮೀನ ಬಂದರೆ ಅವರನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಅಂದ್ಕೊಳ್ತಾಳೆ. ಅದೇ ಸಮಯಕ್ಕೆ ಸೂರ್ಯ ಮೀನ ಮನೆಗೆ ಬಂದ ತಕ್ಷಣ, ನಿಂತ್ಕೊಳ್ರೋ, ಈ ಮನೆ ಒಳಗಡೆ ಕಾಲಿಡಬೇಡಿ, ಒಂದು ವೇಳೆ ನೀವು ಈ ಮನೆಯೊಳಗೆ ಕಾಲಿಡೋದಾದರೆ ನಾನು ಈ ಮನೆಯಿಂದ ಹೊರಗೆ ಹೋಗ್ತೀನಿ, ಒಂದಾ ಈ ಮನೇಲಿ ನೀವಿರಬೇಕು ಇಲ್ಲ ನಾನಿರಬೇಕು ಅಂತ ಶಾಂತಿ ಖಡಾಖಂಡಿತವಾಗಿ ಹೇಳಿಬಿಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಈಗ ನಾವೇನು ಮಾಡಿದ್ವಿ ಸಕ್ಕರೆ ಅಂತ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏನು ಏನು ಮಾಡಿದ್ರಾ? ನನ್ನ ಸೊಸೆ ನನ್ನ ಮನೆ ಶ್ರುತಿ ಈ ಮನೆಗೆ ಬರೋದು ಇವಳಿಗೆ ಮೊದಲಿಂದಾನೇ ಇಷ್ಟ ಇಲ್ಲ, ಅದಕ್ಕೆ ಅವಳನ್ನು ಮನೆಯಿಂದ ಆಚೆ ಹಾಕ್ಬಿಟ್ಲು. ಈ ಮನೇಲಿ ಇವಳೊಬ್ಳೆ ಮಹಾರಾಣಿ ಇರಬೇಕು ಅಂತ ಮೊದಲಿಂದನೂ ಪ್ಲ್ಯಾನ್ ಮಾಡ್ಕೊಂಡಿದ್ಲು ಅಂತ ಶಾಂತಿ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು ಹೌದು, ಇದೇನು ದೊಡ್ಡ ಪ್ಯಾಲೇಸ್ ಅಲ್ವಾ, ಅದಕ್ಕೆ ನಮ್ಮ ಮೀನಾ ಇಲ್ಲಿ ಮೆರಿಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ಲು, ಸ್ವಲ್ಪ ಸುಮ್ಮನೆ ನಿಂತ್ಕೋ ಸಕ್ಕರೆ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಇಲ್ಲ, ಅವಳು ನನ್ನ ಮಗ ಮತ್ತು ಸೊಸೆ ಮನೆ ಬಿಟ್ಟು ಹೋಗೋದಕ್ಕೆ ನೀವಿಬ್ಬರೇ ಕಾರಣ, ಅವರು ಇಲ್ಲ ಅಂದರೆ ಮನೆ ಬಿಟ್ಟು ಹೋಗ್ತಾ ಇರಲಿಲ್ಲ, ಅವ್ರ ಮನೆಯೊಳಗೆ ಬಂದರೆ ಮಾತ್ರ ಈ ಮನೆಯೊಳಗೆ ನಿಮಗೆ ಪ್ರವೇಶ ಅಂತ ಶಾಂತಿ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಾವು ಯಾರನ್ನು ಇನ್ವಿಟೇಷನ್ ಆಗಿ ಕರಿಬೇಕಾಗಿಲ್ಲ, ಬೇಕಾದವರು ಮನೆ ಇಷ್ಟ ಇದ್ದವರು ಬರ್ತಾರೆ ಅಂತ ಸೂರ್ಯ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅದೆಲ್ಲ ನನಗೊತ್ತಿಲ್ಲ, ನನ್ನ ಮಗ ಸೊಸೆ ಇಬ್ಬರು ಮನೆಗೆ ಬರಬೇಕು, ಇದು ನಮ್ಮ ಮನೆ, ನೀವಿಬ್ಬರು ಈ ಮನೆಯಲ್ಲಿ ಇರಬಾರ್ದು, ಹೊರಗಡೆ ಹೋಗಿ ಅಂತ ಶಾಂತಿ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ನಿಂಗೆ ನಾವು ಮನೆ ಬಿಟ್ಟು ಹೋಗ್ಬೇಕು ತಾನೇ, ಸರಿ ನಾವಿಂದ ಮನೆ ಮನೆ ಬಿಟ್ಟು ಹೋಗ್ತೀವಿ, ಅಪ್ಪೋ ನಾವು ಮನೆ ಬಿಟ್ಟು ಹೋಗ್ತಾ ಇದ್ದೀವಿ, ಹೋಗು ಮೀನಾ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊ ಅಂತ ಸೂರ್ಯ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಮನೋಜ್ ಹೇಳ್ತಾನೆ, ಹೊಡೆಯೋದು ಹೊಡ್ಕೊಂಡು ಇವಾಗ ಎಷ್ಟೊಂದು ನಾಟಕ ಮಾಡ್ತಿದ್ದಾನೆ ನೋಡು, ನಾವೆಲ್ಲ ಇವನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ ಕೂಡಲೇ ತಡೆಯೋದಕ್ಕೆ ಹೋಗ್ತೀವಿ ಅಂತ ಅನ್ಕೊಂಡಿದ್ಲೇನೋ, ಅದೆಲ್ಲ ಇಲ್ಲ ಕಣೋ, ನಾವು ನಿನ್ನನ್ನು ತಡೆಯೋದಕ್ಕೆ ಬರಲ್ಲ, ನೀನು ಮನೆ ಬಿಟ್ಟು ಹೋಗಬೇಕಾದ್ರೆ ಅಂತ ಮನೋಜ್ ಹೇಳಿದಾಗ ಸೂರ್ಯನ್ಗೆ ಕೋಪ ಬಂದು, ಏ ಪೆಂಗ್ಯ, ನಾನೇನೋ ನಿನ್ನ ಥರ ಓಡ್ ಹೋದವನಲ್ಲ, ನಾನು ಯಾವ ಕಡೆ ನ್ಯಾಯ ಇರುತ್ತೋ ಆ ಕಡೆ ಮಾತಾಡೋನು, ಅದಕ್ಕೆ ನಾನು ಮನೆ ಬಿಟ್ಟು ಹೋಗ್ತಿದ್ದೀನಿ, ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಇರು ಸೂರ್ಯ, ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತ ಸೂರ್ಯನಿಂದೆ ರಂಗನಾಥ್ ಹೋದಾಗ ಶಾಂತಿಗೆ ಶಾಕ್ ಆಗುತ್ತೆ. ರೀ ನೀವೆಲ್ಲಿಗೆ ಹೋಗ್ತಿದ್ದೀರಾ, ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಅಂತ ಶಾಂತಿನೂ ರಂಗನಾಥ್ ಹಿಂದೆ ಓಡ್ತಾಳೆ. ಆಗ ಮನೋಜನು ಹೇಳ್ತಾನೆ, ಅಪ್ಪ ನೀವೆಲ್ಲಿಗೆ ಹೋಗ್ತಿದ್ದೀರಾ, ಅವನು ಹೋದರೆ ಹೋಗಲಿ, ನೀವು ಹೋಗಬೇಡಿ ಬನ್ನಿ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ನಾನು ಯಾವತ್ತೂ ನನ್ನ ಸೂರ್ಯನ ಬೇರೆಯವನು ಅಂತ ನೋಡಿಲ್ಲ, ಅವನು ನನ್ನ ಮಗ, ಅವನೆಲ್ಲಿರ್ತಾನೋ ನಾನು ಸಹ ಅಲ್ಲೇ ಇರ್ತೀನಿ ಅಂತ ರಂಗನಾಥ್ ಹೇಳ್ತಾನೆ.
ಅವನು ಈ ಮನೇಲಿ ಇರೋದಾದ್ರೆ ಮಾತ್ರ ನಾನು ಈ ಮನೇಲಿ ಇರ್ತೀನಿ ಅಂತ ರಂಗನಾಥ್ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನನ್ನ ಮಾತಿಗಂತೂ ಈ ಮನೇಲಿ ಬೆಲೆ ಇಲ್ಲ. ಆ ಸೂರ್ಯನ ಆ ಫಂಕ್ಷನ್ಗೆ ಬರೋದು ಬೇಡ ಅಂತ ಹೇಳಿದ್ರು ಅವನು ಬಂದು ಈ ಫಂಕ್ಷನ್ನ ಹಾಳು ಮಾಡಿಬಿಟ್ಟ. ಅದು ಅಲ್ಲದೆ ಈಗ ನನ್ನ ಗಂಡನ್ನು ನಿಮ್ಮ ಕಡೆನೇ ಬುಟ್ಟಿಗೆ ಹಾಕ್ಕೊಂಡ್ಬಿಟ್ರಿ. ಈಗ ನಿನಗೆ ಸಂತೋಷ ಆಯ್ತಲ್ವ ಮೀನಾ? ಇವಾಗಲೂ ನಾನೇ ಸೋಲ್ಬೇಕು. ನನ್ನ ಗಂಡನು ನಿಮ್ಮ ಜೊತೆ ಹೋಗೋದಾದರೆ ನಾನು ಸೋಲ್ತೀನಿ. ನನ್ನ ಗಂಡ ಎಲ್ಲೂ ಹೋಗೋದು ಬೇಡ, ಅದಕ್ಕೋಸ್ಕರ ಯಾರು ಎಲ್ಲೂ ಹೋಗೋದು ಬೇಡ, ಎಲ್ಲರೂ ಇದೇ ಮನೇಲಿರಿ ಅಂತ ಶಾಂತಿ ಹೇಳಿ ಹೋಗ್ತಾಳೆ. ಈ ಕಡೆ ಸೂರ್ಯ ಹೇಳ್ತಾನೆ, ಅಲ್ಲ ಮಲೇಷಿಯಾ ಬೀಗರು ಬಂದೇ ಇಲ್ವಲ್ಲ, ಪೌಡ್ರಮ್ಮನ ತಂದೆ ಬರಲಿಲ್ಲ ಏಕೆ ಅಂತ ಸೂರ್ಯ ಕೇಳಿದಾಗ ಶಾಂತಿ ಹೇಳ್ತಾಳೆ, ಹೌದಲ್ವಾ, ಈ ಫಂಕ್ಷನ್ ಜಂಜಾಟದಲ್ಲಿ ನಾನು ಮಲೇಷಿಯಾ ಬೀಗರನ್ನ ಮರೆತುಬಿಟ್ಟೆ. ಏ ಗುಂಗ್ರಿ, ನಿಮ್ಮ ಅಪ್ಪ ಎಲ್ಲಿ ಅಂತ ಶಾಂತಿ ಕೇಳ್ತಾಳೆ. ಆಗ ರೋಹಿಣಿ, ಅದು ಅತ್ತೆ ಅಂತ ತುಂಬಾ ಟೆನ್ಷನ್ ಮಾಡಿಕೊಂಡು, ಅತ್ತೆ ಮೊದಲು ಊಟ ಮಾಡೋಣ, ಅದೆಲ್ಲ ಯಾಕೆ ಈಗ, ಊಟ ಮಾಡಿ ಆದಮೇಲೆ ಮಾತಾಡೋಣ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಆ ವಿಷಯ ಮೊದಲು ಗೊತ್ತಾಗಬೇಕು. ಆಗ ಸೂರ್ಯನು ಸಹ ಹೇಳ್ತಾನೆ, ಹೌದು ಮಲೇಷಿಯಾ ಬೀಗರು ಬಂದಿಲ್ಲ ಯಾಕೆ ಅಂತ ಮೊದಲು ಗೊತ್ತಾಗಬೇಕು ಅಂತ ಹೇಳ್ತಾನೆ. ಆಗ ರೋಹಿಣಿ ವಾಮಿಟ್ ಮಾಡ್ಕೊಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಏನಾಯ್ತು ರೋಹಿಣಿ ಅವರೇ, ಚೆನ್ನಾಗಿದ್ದೀರಾ ಅಲ್ವಾ ಅಂತ ನೀರು ಕೊಡ್ತಾಳೆ. ಆಗ ರಂಗನಾಥ್ ಸಹ ಏನಾಯ್ತು ರೋಹಿಣಿ ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಏನೋ ಗೊತ್ತಿಲ್ಲ ಮಾವ, ಬೆಳಿಗ್ಗೆಯಿಂದ ಒಂಥರ ತಲೆ ಸುತ್ತಾ ಇದೆ, ಬೆಳಿಗ್ಗೆಯಿಂದ ತುಂಬಾ ಸುಸ್ತಾಗ್ತಿದೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿಗೆ ತುಂಬಾ ಖುಷಿಯಾಗುತ್ತೆ. ಹಾಗಾದರೆ ಏನೋ ಶುಭ ಸುದ್ದಿ ಇರಬಹುದು ಅಂತ ಓಡಿ ಹೋಗಿ ತಪ್ಕೊಂಡು, ಮನೋಜ ನಮ್ಮನೆಗೆ ಒಂದು ಪುಟ್ಟ ಮಗು ಬರ್ತಿದೆ, ನೀನು ತಂದೆ ಆಗ್ತಿದ್ಯಾ, ನಾನು ಅಜ್ಜಿ ಆಗ್ತಿದ್ದೀನಿ ಅಂತ ಶಾಂತಿ ತುಂಬಾ ಖುಷಿಯಿಂದ ಹೇಳ್ತಾಳೆ. ಆದರೆ ರೋಹಿಣಿಗೆ ಮಾತ್ರ ತುಂಬಾ ಟೆನ್ಷನ್ ಆಗುತ್ತೆ. ಅಯ್ಯೋ ಏನು ಮಾತಾಡ್ತಿದ್ದಾರೆ ಇವರೆಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಈ ಕಡೆ ರವಿ ರಂಗನಾಥ್ಗೆ ಕಾಲ್ ಮಾಡಿ, ಅಪ್ಪ ನಾನು ಎಷ್ಟೇ ಶ್ರುತಿ ಹತ್ರ ಬಾ ಅಂತ ಹೇಳಿದ್ರು ಅವಳು ನನ್ನ ಮಾತು ಕೇಳ್ತಾ ಇಲ್ಲ. ಈ ಕಡೆ ಅವಳ ಅಪ್ಪ ಅಮ್ಮನೂ ಸಹ ನಮ್ಮ ಮೇಲೆ ತುಂಬಾ ಬೇಸರ ಮಾಡಿಕೊಂಡು ಸಿಟ್ಟು ಸಿಟ್ಟು ಮಾಡ್ತಿದ್ದಾರೆ ಅಂತ ಹೇಳ್ತಾನೆ. ಆಗ ರಂಗನಾಥ್, ಸರಿ ಕಣೋ, ನಾನೇನಾದರೂ ವ್ಯವಸ್ಥೆ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡಿ ಸೂರ್ಯನ ಹತ್ರ ಬಂದು, ಸೂರ್ಯ ಏನೇ ಆದರೂ ನೀನು ದೊಡ್ಡವ್ರ ಮೇಲೆ ಕೈ ಮಾಡ್ದಿ ಮಾಡಬಾರ್ದಿತ್ತು ಕಣೋ, ಅದು ನೀನು ಮಾಡಿರೋದು ತಪ್ಪು, ಅದರಿಂದ ಶ್ರುತಿ ಪಾಪ ನಮ್ಮ ಮನೆ ಬಿಟ್ಟು ಹೋದ್ಲು ನೋಡು, ನಮ್ಮ ಮನೆ ಸೊಸೆ ಕಣ್ಣಲ್ಲಿ ಕಣ್ಣೀರು ಹಾಕಿಸ್ಬಾರ್ದು ನೋಡು, ನೀನು ನಮ್ಮ ಮನೆ ಸೊಸೆಗೋಸ್ಕರ ಅವ್ರ ಬಳಿ ಹೋಗಿ ಕ್ಷಮೆ ಕೇಳಿ ನಮ್ಮನೆ ಸೊಸೆನ ವಾಪಸ್ ಕರ್ಕೊಂಡು ಬಾ ಅಂತ ರಂಗನಾಥ್ ಸೂರ್ಯನ ಬಳಿ ಹೇಳ್ತಾನೆ. ಆಗ ಸೂರ್ಯ ಅಪ್ಪನ ಮಾತಿಗೆ ಬೆಲೆ ಕೊಟ್ಟು, ಆಯಿತು ಅಪ್ಪ, ನಿಮಗೋಸ್ಕರ ನಿಮ್ಮ ಘನತೆಗೋಸ್ಕರ ನಾನು ಅವ್ರ ಮನೆಗೆ ಹೋಗಿ ಕ್ಷಮೆ ಕೇಳೋದಕ್ಕೆ ತಯಾರಾಗಿದ್ದೀನಿ, ಆದರೆ ಇದು ನೀವು ಹೇಳ್ತಿದ್ದೀರಿ ಅಂತ ಮಾತ್ರ ನಾನು ಮಾಡ್ತಿರೋದು ಅಪ್ಪ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಹೇಳ್ತಾಳೆ, ರೀ ನಾನು ನಿಮ್ಮ ಜೊತೆ ಬರ್ತೀನಿ, ನಾನು ಅವ್ರ ಬಳಿ ಬೇಕಾದರೆ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಇಬ್ಬರು ಸೂರ್ಯ ಮೀನಾ ಇಬ್ಬರು ವಾಸುದೇವ್ ಮನೆಗೆ ವಾಸುದೇವ್ ಬಳಿ ಹೋಗಿ ಕ್ಷಮೆ ಕೇಳ್ತಾರೆ. ಆದರೆ ವಾಸುದೇವ್ ಮತ್ತು ಶ್ರುತಿ ತಾಯಿ ಇಬ್ಬರು ಅವರನ್ನ ಮನೆ ಒಳಗೆ ಕರ್ಕೊಳ್ಳೋದೇ ಇಲ್ಲ, ಅವರಿಬ್ಬರಿಗೆ ಮತ್ತು ಕೂಡ ಅವಮಾನ ಮಾಡ್ತಾರೆ.
ಆಗ ಸೂರ್ಯ ಮೀನನ ಹತ್ರ ಹೇಳ್ತಾನೆ, ನೋಡು ನಾನು ಹೇಳಿಲ್ವ ನಿನಗೆ, ಇವ್ರ ಬುದ್ಧಿ ಯಾವಾಗಲೂ ಇಷ್ಟೇ, ಇವರು ದುಡ್ಡಲ್ಲಿ ಮಾತ್ರ ಶ್ರೀಮಂತರು, ಗುಣದಲ್ಲಲ್ಲ. ಇವರದ್ದೇ ತಪ್ಪಿದ್ರು ನಾವು ಇವ್ರ ಬಳಿ ಕ್ಷಮೆ ಕೇಳೋದಕ್ಕೆ ಬಂದರು ಇವರು ಎಷ್ಟು ಅಹಂಕಾರ ತೋರಿಸ್ತಿದ್ದಾರೆ ನೋಡು ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ರೀ ಸುಮ್ಮನೆ ಇರಿ ಅಂತ ಹೇಳ್ತಾಳೆ. ಆಗ ಮೀನಾ ಶ್ರುತಿ ಬಳಿ ಬಂದು, ನೋಡ್ ಶ್ರುತಿ, ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ, ನಾನೇನೂ ತಪ್ಪು ಮಾಡಿಲ್ಲ ಅಂತ ನಿನಗೂ ಚೆನ್ನಾಗಿ ಗೊತ್ತು, ಆದರೂ ನಮ್ಮ ಯಜಮಾನ್ರು ನಿಮ್ಮ ಅಪ್ಪನ ಮೇಲೆ ಕೈ ಮಾಡಿರೋದು ತಪ್ಪು. ಸೂರ್ಯ ಅವರು ಏನು ಅಂತ ನಿನಗೂ ಗೊತ್ತು ತಾನೇ, ಎಲ್ಲಿ ತಪ್ಪಿರಲ್ವೋ ಆ ಕಡೆ ಅವರು ನಿಂತ್ಕೊಳ್ತಾರೆ. ಸೂರ್ಯನ ಪರವಾಗಿ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ, ದಯವಿಟ್ಟು ನಮ್ಮ ಮನೆಗೆ ವಾಪಸ್ ಬಾ ಶ್ರುತಿ ಅಂತ ಮೀನಾ ಹೇಳ್ತಾಳೆ. ಆದರೆ ಶ್ರುತಿ ಮೀನನ ಮಾತು ಕೇಳೋದಿಲ್ಲ. ಈ ಕಡೆ ಶಾಂತಿ ರೋಹಿಣಿ ತಾಯಿ ಆಗ್ತಿದ್ದಾಳೆ ಅಂತ ರೋಹಿಣಿಗೆ ತುಂಬ ಒಳ್ಳೆ ಸತ್ಕಾರ ಮಾಡೋದಕ್ಕೆ ಶುರು ಮಾಡ್ತಾಳೆ. ನೋಡು, ನನ್ನ ಮಗ ಸೊಸೆ ತಂದೆ ತಾಯಿ ಆಗ್ತಾ ಇದ್ದಾರೆ, ರೋಹಿಣಿ ನಮ್ಮ ಮನೆಗೆ ಬಂದ ಮೇಲೆ ಏನೋ ಒಂಥರದ ಅದೃಷ್ಟನೇ ಹೊಡಿತಿದೆ ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಮನಸ್ಸಲ್ಲೇ ಅಂದ್ಕೊಂಡು, ದೇವ್ರೇ ಏನು ಮಾಡಲಿ ನಾನು, ಇವರು ಏನೇನೋ ಹೇಳ್ತಿದ್ದಾರಲ್ಲ, ನನಗೆ ತಲೆ ಸುತ್ತುತ್ತಿರೋದೇ ಬೇರೆ ವಿಷಯಕ್ಕೆ, ಇವರು ಮಾತಾಡ್ತಿರೋದೇ ಬೇರೆ ವಿಷಯ, ನಾನು ಏನು ಮಾಡಲಿ ಅಂತ ತುಂಬಾ ಟೆನ್ಷನ್ ಮಾಡ್ಕೊಳ್ತಾಳೆ ರೋಹಿಣಿ. ಈ ಕಡೆ ಮನೋಜ್ ಸಹ ತಾನು ತಂದೆಯಾಗ್ತಿದ್ದೀನಿ ಅಂತ ತುಂಬಾ ಖುಷಿಯಿಂದ ಇರ್ತಾನೆ. ಹಾಗಾದರೆ ರೋಹಿಣಿ ಈ ವಿಷಯನ ಸತ್ಯ ಹೇಳ್ಬಹುದಾ, ತಾನು ತಾಯಿ ಅಲ್ಲ ಅಂತ, ಅಥವಾ ತಾಯಿ ಅಂತಲೇ ಸುಳ್ಳು ಹೇಳ್ಕೊಂಡು ಅತ್ತೆ ಮನಸ್ಸನ್ನು ಗೆಲ್ಲೋದಕ್ಕೆ ಹೋಗ್ತಾಳಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.